ಸೊ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಹೋರಿ, ಕೂಟ ಸಿಗದೆ ಇದ್ರು ಕೂಡ ಸಿಂಗಲ್ ಆಗಿ ಹಾಗೆ ಉಳಿಸ್ಕೊಂಡಿದ್ದೀರಾ ಮನೆಯಲ್ಲಿ, ತುಂಬಾ ಪ್ರೀತಿ ಅಂತಿದ್ರಿ, ಹೇಳಿ ಇದ್ರ ಬಗ್ಗೆ.
ಮೇಡಮ್, ಇದು ಎಷ್ಟು ಸಾಧು ಸ್ವಭಾವ ಅಂದರೆ ಅದ್ರ ಕೆಳಗಡೆ ಮಲ್ಕೊಂಡ್ರೆ ಏನೂ ಮಾಡಲ್ಲ ಮೇಡಮ್.
ಹಾ, ಹೌದಾ?
ಕೆಳಗಡೆ ಹೋಗ್ಬೋದು, ಹೋದ್ರೂ ಏನೂ ಮಾಡಲ್ಲ ಅದು.
ಓಕೆ. ಹ್ಮ್ ಹ್ಮ್ ಹ್ಮ್
ಒಂದು ಹೆಜ್ಜೆ ಸೈಡ್ ಕೂಡ, ಒಂದು ಇಂಚಷ್ಟು ಕೂಡ ಸೈಡಿಗೆ ಹೋಗಲ್ಲ ಹೋರಿ. ಅಷ್ಟು ಸಾಧು ಸ್ವಭಾವ ಇದೆ ಹೋರಿ ಇದು.
ಹಾ ಹಾ ಹಾ. ಎಷ್ಟಲ್ಲಾಗಿದೆ ಸರ್?
ಮೇಡಮ್, ಈಗ ಒಂದು ತಿಂಗಳಾಯ್ತು ಆರಲ್ಲಿಗೆ ಬಂದಿದೆ, ಆರಲ್ಲಿಗೆ ಬಂದಿದೆ.
ಆರಲ್ಲಿಗೆ ಬಂದಿದೆ. ಓಕೆ.
ಇದು ಸಪ್ಲಂನಲ್ಲಿ 2 ವರ್ಷದ ಹಿಂದೆ ನಮ್ಮ ಅಣ್ಣವ್ರು ತಗೊಂಡಿದ್ರು.
ಹ್ಮ್
ಅಲ್ಲಿ ದೇವಸ್ಥಾನದಲ್ಲಿತ್ತು ಹೋರಿ ಇದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅವರಿಂದ ದೇವಸ್ಥಾನದಲ್ಲಿ ಸ್ವಲ್ಪ ಡೆಮಾಲಿಷ್ ಆಯಿತು ದೇವಸ್ಥಾನ.
ಹ್ಮ್
ಸೊ ಅಲ್ಲಿ ನಾನು ತಗೊಬಂದೆ.
ಹ್ಮ್
ಅದು ಹೋರಿ ನಮ್ಮ ಮನೆಯವ್ರಿಗೆಲ್ಲ ಒಂಥರ ಫೇವ್ರೇಟ್ ಹೋರಿ ಆಗಿಬಿಟ್ಟಿದೆ.
ಹ್ಮ್.
ಸೊ ಕೊಡೋದು ಬೇಡ ಅಂತ ನಮ್ಮ ಬ್ರದರ್ಸ್ ಎಲ್ಲ.
ತುಂಬಾ ಸಾಧು ಅಂತ ಅನ್ಸುತ್ತೆ.
ಹಾಂ ಹ್ಞೂ
ಹ್ಮ್. ಹುಡ್ಕಾಡಿದ್ದೀರಾ ಕೂಟಕ್ಕೆ?
ಮೇಡಮ್, ಹೋಗಿದ್ವಿ ಸುಮಾರು ಒಂದು 6 ಮಂತ್ಸ್ ಹುಡ್ಕಾಟದಲ್ಲೇ ಇದ್ವಿ, ಎಲ್ಲೂ ಆಗಲಿಲ್ಲ, ಎಲ್ಲೂ ಸಿಗಲಿಲ್ಲ.
ಹ್ಮ್. ಹಾ, ಬಟ್ ಎಲ್ಲೂ ಸಿಗ್ಲಿಲ್ಲ, ನಿಮ್ಗೂ ಕೊಡಕ್ ಮನ್ಸಾಗ್ಲಿಲ್ಲ ಇದನ್ನ.
ಹಾಂ, ಲಾಸ್ಟ್ಗೆ ನಾವು ಡಿಸೈಡ್ ಆಗಿಬಿಟ್ವಿ, ಸುಮ್ಮನೆ ಓಡಾಟ ಬೇಡ, ಮನೇಲೇ ಇದ್ದು ಬಿಡಲಿ ಬಿಡಿ ಹೋರಿ ಇದು ಅಂತ.
ಹಾ. ಹ್ಮ್. ಮತ್ತೇನಿದೆ ಸರ್ ಗುಣಲಕ್ಷಣಗಳಿದ್ರದ್ದು?
ಮೇಡಮ್, ಮುದ್ದಪ್ಪನ ನೋಡಿ ಎಷ್ಟು ಲೆಂತ್ ಇದೆ, ಒಂದು ಬಾರ್ಗಿಂತ ಜಾಸ್ತಿ ಬರುತ್ತೆ ಇದು ಲೆಂತು.
ಸೊ ನೋಡ್ತಾ ಇರ್ಬೋದು. ಸೊ ನೋಡ್ತಾ ಇರ್ಬೋದು ಉದ್ದಪ್ಪನ್ನ. ಈಗ ಆರಲ್ಲಿಗೆ ಬಂದಿರುವಂತಹ ಓರಿ. ಸೊ ಅದ್ರ ಉದ್ದ ಮತ್ತೆ ಪನ್ನ ನೋಡ್ತಾ ಇರ್ಬೋದು,
ಹೇಯ್
ಮತ್ತೆ ಕಾಲ್ ಕಂಬಗಳು ನೋಡ್ತಾ ಇರ್ಬೋದು. ಆಕ್ಚುಲಿ ಜಾತ್ರೆಗೆ ಅಂತ ಕೊಂಬ್ ಮಾಡ್ಸಿಲ್ಲ, ಹಾಗೆ ಬಿಟ್ಟಿದ್ದಾರೆ. ಆ ಕೊಂಬೆಲ್ಲ ಇನ್ನೂ ಮಾಡ್ಸಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣತ್ತೆ, ಮುಖ ಲಕ್ಷಣ ಎಲ್ಲ ಇನ್ನೂ ಸೂಪರ್ ಆಗಿ ಕಾಣತ್ತೆ ಇದ್ರದ್ದು. ಸೊ ನೋಡ್ತಾ
ಮೇಡಮ್, ಲಾಸ್ಟ್ ಟೈಮ್ ವಿಡಿಯೋ ಇದ್ರದ್ದು ವೈರಲ್ ಆಗಿತ್ತು ಘಾಟಿ ಜಾತ್ರೆಯಲ್ಲಿ.
ಹೌದಾ?
ಹಗ್ಗ ಬಿಟ್ಬಿಟ್ಟಿದ್ವಿ ಮೆರವಣಿಗೆಯಲ್ಲಿ, ಅದೇ ಹೋಗ್ತಾ ಇತ್ತು, ಯಾರು ಹಿಡ್ಕೊಂಡೇ ಇರಲಿಲ್ಲ ಇದನ್ನ.
ಓಕೆ. ಹಾ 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 ಹಾ. ಓಕೆ. ಹಾ, ಅದೇ ಹೋಗ್ತಾ ಇತ್ತು,
ಹಾಂ, ಹಗ್ಗ ಎರಡೂ ನಾವು ಕಟ್ಬಿಟ್ಟಿದ್ವಿ ನಾವು, ಯಾರು ಒಂದು ಹುಡುಗ ಕೂಡ ಲಾಸ್ಟ್ವರೆಗೂ ಹಿಡ್ಕೊಂಡೇ ಇಲ್ಲ ಇದನ್ನ, ಅದೇ ಹೋಗ್ತಾ ಇತ್ತು ಮೆರವಣಿಗೆಗೆ.
ಅದೇ ಹೋಗ್ತಾ ಇತ್ತು. ಹಾ.
ಹ್ಞೂ,
ಸೊ ವಿಡಿಯೋ ನೋಡ್ತಿರೋರು ಯಾರಾದ್ರೂ ನಿಮ್ಮ ಹತ್ರ ಇದಕ್ಕೆ ಸರಿ ಹೊಂದುವಂತಹ ಕೂಟ ಏನಾದ್ರೂ ಇದ್ರೆ, ಹೋರಿ ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಗೊಳ್ತಾರೆ. ಸೊ ನೋಡ್ತಿದ್ದೀರಲ್ಲ, ಅದ್ರ ಮುಖ ಲಕ್ಷಣ ಆಗಿರ್ಬೋದು, ಉದ್ದಪ್ಪನ್ನ ಆಗಿರ್ಬೋದು, ಕಾಲ್ಕಂಬ ಆಗಿರ್ಬೋದು, ಪ್ರತಿಯೊಂದು ಕೂಡ. ಸೊ ನೋಡಿ, ನಿಮ್ಮ ಮನೇಲಿ ಯಾರಾದ್ರೂ ಸಾಕಿರುವಂತವ್ರ ಹತ್ರ ಇದಕ್ಕೆ ಸರಿ ಹೊಂದುವಂತಹ ಕೂಟ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಓಕೆ.
ನಮ್ಮ ತಾಯಿಯವ್ರಿಗೆ ಬಹಳ ಪ್ರೀತಿ ಮೇಡಮ್ ಇಬ್ಬರ ಮೇಲೆ, ತಂದೆ ತಾಯಿ ಇಬ್ಬರಿಗೂ ಅಷ್ಟೇ.
ಹೌದಾ? ಹಾ ಹಾ ಹಾ
ಹಾಂ, ನಮ್ಮ ತಾಯಿ ತಂದೆ ತಾಯಿಯವ್ರಿಗೆ ಇಬ್ಬರಿಗೂ ಅಷ್ಟೇ.
ಹಾ, ಮೈಕ್ ಇದೆ ಅಲ್ಲ?
ಹಾಂ
ಹ್ಮ್.
ಸೊ ಎಲ್ಲರಿಗೂ ಕೂಡ ಅಚ್ಚುಮೆಚ್ಚಿನ ಒಂದು ಹೋರಿ ಹೆಸರೇನಾದ್ರೂ ಇಟ್ಟಿದ್ದೀರಾ?
ಮೇಡಮ್ ಅವರು ಪಶುರಾಮ ಅಂತ ಇಟ್ಟಿದ್ದಾರೆ. ಪಶುರಾಮ.
ಪರಶುರಾಮ.
ಹಾ, ಪರಶುರಾಮ ಅಂತ ನಾವು ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಮೇಡಮ್.
ಓಕೆ, ಹಾ. ಸೊ ನೀವು ಹಂಗೆ ಕರಿತೀರಾ? ಹಾ, ಇಲ್ಲಿ ಬನ್ನಿ ಸರ್, ಕವರ್ ಆಗುತ್ತೆ.
ನಮ್ಮ ಮನೆ ಮಗ ಅಂತ.
ಹಾ, ಹೇಳಿ ಈಗ.
ಪೆದ್ದಮ್ಮನ ಕೂತ್ಕೊಳ್ಳಿ,
ಈಗ ನಮ್ಮ ಮನೆ ಮಗನೇ ಮೇಡಮ್ ಅದು. ಅವ್ರ ಇಟ್ಟಿರೋ ಹೆಸರೇ ನಾವು ಪರಶುರಾಮ ಅಂತಾನೆ ಕಂಟಿನ್ಯೂ ಮಾಡ್ತಾ ಇದೀವಿ.
ಹೌದಾ? ಸೊ ಪರಶುರಾಮ ಇದ್ರ ಹೆಸರು.
ಪೆದ್ದಮ್ಮನ
ಬಟ್ ಪರಶುರಾಮ ಅಷ್ಟೇನು ಇದಾಗಿಲ್ಲ, ತುಂಬಾ ಸಾಧು ಸ್ವಭಾವದಲ್ಲಿರುವಂತಹ ಒಂದು ಹೋರಿ, ಸಿಕ್ಕಾಪಟ್ಟೆ
ಸಾಧು ಸ್ವಭಾವ
ಮೇಡಮ್ ನೋಡಿ, ಈಗ ಒಂದು 2 ಅವರ್ಸ್ ಮಾತಾಡ್ಸಿಲ್ಲ ಅಂದ್ರೂ ಅದೇ ಪೊಸಿಷನ್ ಅಲ್ಲೇ ಇರುತ್ತೆ ವರಿ,
ಚೆನ್ನಾಗಿದೆ.
ಹಂಗೆ ಇರುತ್ತೆ.
ಹಂಗೆ ಇರುತ್ತೆ, ಒಂದು ಚೂರು ಆ ಕಡೆ ಈ ಕಡೆ ಹೋಗಲ್ಲ ವರಿ.
ಹೌದಾ?
ಹಾ, ಇವರೇ ಇದನ್ನೆಲ್ಲ ವೆಂಕಟಾಚಲ ಅಂತ ಇವರು ನಮ್ಮ ರಿಲೇಟಿವ್ಸ್ ಆಗ್ಬೇಕು ಇವ್ರು.
ಹಾ, ಸೊ ತುಂಬಾ ಚೆನ್ನಾಗಿದೆ. ಏನ್ ಹಾ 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 ಹಾ. ಸೊ ಎಲ್ಲ ನೋಡ್ಕೊಳ್ತಾರೆ.
ಎಲ್ಲ ಇವರೇ ನೋಡ್ಕೊಳ್ಳೋದು. ಅಲ್ಲಿ ಸುಬ್ರಹ್ಮಣ್ಯ ಅಂತ ಇದ್ದಾರೆ,
ಮಣಿ ಅಂತ
ಹಾ ಹಾ ಹಾ.
ಇಬ್ರು ಇವರಿಬ್ಬರೇ ನೋಡ್ಕೊಂತಾರೆ, ಎಲ್ಲಾನು ಎಲ್ಲ ಮ್ಯಾನೇಜ್ ಮಾಡ್ತಾರೆ ಅವರೆಲ್ಲ.
ಸೊ ನೀವಿಲ್ಲ ಅಂದ್ರೆ ಎಲ್ಲ ಮ್ಯಾನೇಜ್ ಮಾಡ್ತಾರೆ. ಓಕೆ. ಸೊ ಮುಂದಿನ ದಿನಗಳಲ್ಲಿ ಕಡೆ ಹಲ್ಲಿನ ಹೋರಿಗಳನ್ನ ಸಾಕುವಂತಹ ಏನಾದ್ರು ಯೋಚನೆಗಳಿದ್ಯಾ?
ಹೌದೌದೌದು ಮೇಡಮ್, ಹೌದೌದು ಇದೆ ಮೇಡಮ್.
ಹ್ಮ್. ಓಕೆ.
ಅದೇ ನಮ್ಗೆಲ್ಲ ಇದೆ, ದೇವರೆಲ್ಲ ಕೊಟ್ಟಿದ್ದಾನೆ. ಒಂದು ಇದರಲ್ಲಿ ನಾವು ದುಡ್ಡು ಮಾಡಬೇಕು ಅನ್ನೋ ಆಲೋಚನೆನೇ ಇಲ್ಲ ನಮಗೆ.
ಹಾ. ಓಕೆ. ಹಾ.
ಹಾ, ಎಲ್ಲ ಕೊಟ್ಟಿದ್ದಾರೆ ದೇವರು.
ಹ್ಮ್ ಹ್ಮ್.
ಒಂದು ನೇಮ್ ಆಗಬೇಕು ಅಂತ ಅಷ್ಟೇ ನಮಗೆ ಇದರಲ್ಲಿ.
ಓಕೆ ಓಕೆ.
ಒಂದು ತಳಿ ಅಭಿವೃದ್ಧಿ ಆಗಬೇಕು ಮೇಯ್ನು ನಮಗೆ.
ಹ್ಮ್.
ಈ ಕಡೆ ನಮ್ಮನ್ನ ನೋಡಿ ಇನ್ನ ಕೆಲವರು ಯೂತ್ಸ್ ಇದ್ದಾರೆ, ಅವ್ರು ಕಟ್ಟಬೇಕು ಅನ್ನೋದು ಇದು ನಮಗೆ ಇದಿದೆ.
ಹಾ ಹಾ. ಸೊ ಖಂಡಿತ ತುಂಬಾ ಖುಷಿ ಆಯ್ತು ಆಕ್ಚುಲಿ ನಿಮ್ಮನ್ನ ಮೀಟ್ ಮಾಡಿ. ಸೊ ಇದೇ ರೀತಿ ನಿಮ್ಮ Hallikar ಪ್ರೀತಿಯನ್ನ ಮುಂದುವರಿಸ್ಕೊಂಡೋಗಿ, ಹಾಗೆ ಸುತ್ತಮುತ್ತಲಿರುವಂತಹ ನಿಮ್ಮ ಯಂಗ್ಸ್ಟರ್ಸ್ಗಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು ಕೂಡ ಎಲ್ಲರಿಗೂ ಕೂಡ ಇನ್ಸ್ಪೈರ್ ಆಗಿ.
ಹೌದು, ಈಗ ನಮ್ಮ ಲಾಸ್ಟ್ ಟೈಮ್ ನಾನು ಮಾಡಿದ್ದೆ, ಈಗ ನಾನು ದಾವಣಿ ನೆಕ್ಸ್ಟ್ ಘಾಟಿಗೆ ನನ್ನ ಫ್ರೆಂಡ್ಸ್ ಇಬ್ರು ಜಾಯ್ನ್ ಆಗ್ತಾ ಇದ್ದಾರೆ, ಹೊಸದಾಗಿ ಹೊಸದಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ ಇನ್ನಿಬ್ರು.
ಹ್ಮ್. ಸೊ ಆಕ್ಚುಲಿ ನೋಡ್ತಿದ್ರೆ ಅವ್ರಿಗೂ ಅನ್ಸ್ತಿರುತ್ತೆ, ನಾವು ಕಟ್ಟಬೇಕು, ನಾವು ಮಾಡ್ಬೇಕು, ನಾವು ಜಾತ್ರೆಗಳನ್ನ ಮಾಡ್ಬೇಕು ಅಂತ. ಸೊ ಹಂಗಾಗಿ ಇನ್ಸ್ಪೈರ್ ಆಗಿ ಅವರು ಕೂಡ ಈಗ ಕಟ್ತಿದ್ದಾರೆ.
ನೆಕ್ಸ್ಟ್ ನನ್ನ ದಾವಣಿ ಸ್ವಲ್ಪ ದೊಡ್ಡದು ಮಾಡಬೇಕು, ಅವರೇ ನಾವು ಮಾಡ್ತೀವಿ, ನಾವು ಕಟ್ಟಲೇಬೇಕು ನಿನ್ನ ದಾವಣಿಲಿ ಅಂತ ನೆಕ್ಸ್ಟ್ ಅವರೇನೆ ಮುಂದೆ ಬಂದಿದ್ದಾರೆ.
ಹಾ.
ನೆಕ್ಸ್ಟ್ ಅವರು ಒಂದು ಎರಡು ಜೊತೆ ಕಟ್ತಾರೆ ನಮ್ಮ ಫ್ರೆಂಡ್ಸು.
ಓಕೆ. ಹಾ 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 ಹಾ.
ಶ್ರೀನಿವಾಸ್ಪುರದ ಹುಡುಗ ಚಂದನ್ ಅಂತ, ಇಂದ್ರ ಅಂತ ನಮ್ಮ ಹುಡುಗ ಇಲ್ಲೇ ಇದ್ದಾನೆ.
ಓಕೆ.
ನಮ್ಮ ತಮ್ಮನೇ, ಅವರು ತಮ್ಮನೇ ಇಬ್ರು.
ಇಬ್ರು ನೆಕ್ಸ್ಟ್ ತಮ್ಮನೇ.
ಹಾ
ಇವರು ನಮ್ಮ ತಾಯಿಯವರು, ಇವರು ನಮ್ಮ ತಾಯಿಯವರು.
ಹಾ ಹಾ
ಇವ್ರಿಗೂ ಎಷ್ಟು ನಮಗಿಂತ ಜಾಸ್ತಿ ಆಸಕ್ತಿ ಇದರಲ್ಲಿ, Hallikar ಇದ್ರಲ್ಲಿ.
ಹಾ. ಓಕೆ.
ನಮ್ಮ ತಂದೆ ತಾಯಿ ಇಬ್ಬರಿಗೂ ಅಷ್ಟೇ ಅವ್ರಿಗೆ.
ಹ್ಮ್ ಹ್ಮ್
ಈಗ ಒಂದು ಮನೆಯಲ್ಲಿ ತಂದ್ರೆ ತಂದೆ ತಾಯಿ ಏನಪ್ಪ ಓದ್ಕೊಂಡು ನೀನು ಈ ಥರ Hallikar ಸಾಕ್ತೀಯ ಅಂತ ಕೆಲವು ಎಲ್ಲ ಕ್ವಶನ್ಸ್ ಮಾಡ್ತಾರೆ.
ಹ್ಮ್. ಹಾ
ಬಟ್ ಅವ್ರಿಗೆ ಗೊತ್ತಿಲ್ಲ ನಮ್ಗೆ ಇದ್ರಲ್ಲೇ ಇಂಟ್ರೆಸ್ಟು, ಇದ್ರಲ್ಲೇ ನೆಮ್ಮದಿ ನಮಗೆ.
ಹಾ. ಓಕೆ. ಹಾ
ಅವರು ಆ ಥರ ಯಾವತ್ತೂ ನನ್ನ ಕ್ವಶನ್ ಕೂಡ ಮಾಡಿಲ್ಲ ಅವರು.
ಹಾ.
ಆಯಿತು ಮಾಡ್ತಾ ಇದೀಯ ಮಾಡಪ್ಪ ಅಂತ ಇದು ಮಾಡ್ತಾರೆ ಅಷ್ಟೇ ಅವರು.
ಈ ಕಡೆಗೆ ಬಂದ್ಬಿಡಿ ಸರ್. ಹ್ಮ್ ಹ್ಮ್ ಹ್ಮ್. ಸೊ ಇದು ಇವರ ಒಂದು ಕಂಪ್ಲೀಟ್ ಕುಟುಂಬ. ಪ್ರತಿಯೊಬ್ರು ಕೂಡ ಕುಟುಂಬದಲ್ಲಿ ಎಲ್ಲರೂ ಕೂಡ ಮನೆ ಮಕ್ಕಳಂತೆ Hallikar ಹೋರಿಗಳನ್ನ ಮತ್ತೆ ಕರುಗಳನ್ನ ತುಂಬಾ ಪ್ರೀತಿಯಿಂದ ಎಲ್ಲ ಸಾಕ್ತಾ ಇದ್ದಾರೆ. ಹಾಗೆ ಈ ಭಾಗದಲ್ಲಿರುವಂತವ್ರಿಗೂ ಕೂಡ ಒಂದು ಇನ್ಸ್ಪೈರ್ ಆಗಿ ಅವರ ಫ್ರೆಂಡ್ಸ್ ಆಗಿರ್ಬೋದು, ಯಂಗ್ಸ್ಟರ್ಸ್ ಆಗಿರ್ಬೋದು, ಎಲ್ಲರಿಗೂ ಕೂಡ ಇನ್ಸ್ಪೈರ್ ಆಗಿ ಇನ್ಸ್ಪೈರ್ ಮಾಡ್ತಾ ಒಂದು Hallikar ಹೋರಿಗಳನ್ನ ಸಾಕ್ತಾ ಇದ್ದಾರೆ. ಹಾ
ಇನ್ನೂ ಒಂದು ನನ್ನ ತಂಗಿಯವರಿಬ್ರು ಮಿಸ್ ಆಗಿದ್ದಾರೆ, ಅಕ್ಷಯ ನಂದಿನಿ ಅಂತ.
ಹಾ ಹಾ.
ಅವರು ಅಷ್ಟೇ, ಅವರು ಬಂದ್ರೆ ಇಲ್ಲಿಗೆ ಬಂದ್ರೆ ಇಬ್ರ ಹತ್ರನೇ ಅರ್ಧ ಕಾಲ ಕಳೆದು ಬಿಡ್ತಾರೆ ಹೋರಿಗಳ ಹತ್ರನೇ.
ಹೌದಾ?
ಓಕೆ. ಹ್ಮ್ ಹ್ಮ್ ಏನ್ ಹೇಳ್ತೀರಾ ಅಮ್ಮ?
ಅವರು ಬಂದಿಲ್ಲ ಇವತ್ತೀಗ. ಮತ್
ನಾವೇನು ಹೇಳಕ್ಕಿಲ್ಲ ನೋಡು, ಮಕ್ಳಿಲ್ಲ, ಅವರೇ ಹೇಳ್ತಾರೆ.
ಹೇಳಮ್ಮ, ನಿನ್ಗೆ ಇದ್ರ ಬಗ್ಗೆ ಏನ್ ಅನಿಸ್ತಾ ಐತೆ ಸಾಕೋದ್ರ ಬಗ್ಗೆ?
ಸೊ ನಿಮ್ ಮಕ್ಕಳಿಗಾಗ್ಲೇ ಆಲ್ರೆಡಿ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ Hallikar ಬಗ್ಗೆ ನಿಮ್ ನಿಮ್
ಅವ್ರು ಹೇಳ್ತಾರೆ, ಇನ್ನು ನಮ್ದೇನೋ ಐತೆ. ನಾವು ತಂದು ಕಟ್ತಾರಲ್ಲ, ನಮ್ಗೆ ಅವತ್ತಿನಿಂದ ಇಷ್ಟಾನೇ ಮೇಯಿಸಿದ್ದೀವಿ.
ಹಾ
ಇವಾಗ ನೋಡು, ಅವ್ರ ಇಷ್ಟ ಬಿದ್ದು ಕಟ್ಕೊಂಡವ್ರೆ, ಮಾಡ್ತಾರೆ.
ಹಾ ಹ್ಮ್ ಪ್ರೋತ್ಸಾಹ ಕೊಡ್ತೀರಾ ಮಾಡೋದಕ್ಕೆ?
ಆಯ್ತು ಮಾಡ್ರಪ್ಪ ಅಂತೀವಿ. ಹ್ಞೂ, ಅಲ್ಲಿಗೂ ನಾವು ಬೇಡ, ನೀನು ಕೆಲ್ಸಕ್ಕೆ ಹೋಗು ಅಂತೀವಿ.
ಹಾ ಹ್ಮ್ ಹಾ
ಅವ್ರ ಇಷ್ಟ ಬಿದ್ದು ಮಾಡ್ತಾವ್ರೆ, ನಾವು ಅದಕ್ಕೆ ಏನೋ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದ್ದೀವಿ.
ಖುಷಿ ಇದೆ ನಿಮ್ಗೆ ಮನೆಯಲ್ಲಿ ಇರೋದಕ್ಕೆ ಹೋರಿಗಳು.
ಹ್ಞೂ, ಖುಷಿನೇ ಖುಷಿನೇ.
ಓಕೆ. ಸೊ ನಮ್ಮ ಚಾನೆಲ್ ವಿಡಿಯೋಸ್ ನೋಡ್ತಿರ್ತೀರಾ ಸರ್?
ಮೇಡಮ್ ಫಾಲೋ ಆಗ್ತಾನೆ ಇದೀವಿ ನಾವು, ನೋಡ್ತಾನೆ ಇದೀವಿ.
ಸೊ
ಯಾವುದು ಸ್ಕಿಪ್ಪೇ ಮಾಡಲ್ಲ, ಒಂದು ವಿಡಿಯೋ ಕೂಡ ಸ್ಕಿಪ್ ಮಾಡಲ್ಲ.
ಖುಷಿ ಅನ್ಸುತ್ತಾ ವಿಡಿಯೋಸ್ಗಳ ನೋಡೋದಕ್ಕೆ?
ಖುಷಿ ಮೇಡಮ್, ಖುಷಿ. ಆ ಥರ ಅಂದರೆ ಮೇಡಮ್ ಇದು ಹೆಂಗೆ ಅಂದರೆ, ಒಬ್ಬ ಜೆಂಟ್ಸ್ ಹೊರಗಡೆ ಹೋಗಿ ಮಾಡೋದು ಅದು ಎಲ್ಲ ಕಾಮನ್.
ಹಾ
ನೀವು ಒಬ್ಬ ಲೇಡೀಸ್ ಆಗಿ ಆ ಥರ ಧೈರ್ಯ ಮಾಡಿ ಎಲ್ಲ ಕಡೆ ಓಡಾಟ ಮಾಡಿ ವಿಡಿಯೋಸ್ ಮಾಡ್ತಾ ಇದ್ದೀರಂತೆ ನಿಮ್ಗೆ ರಿಯಲಿ ಹ್ಯಾಟ್ಸಪ್ ಮೇಡಮ್ ನಿಜವಾಗ್ಲೂ.
ಹ್ಮ್
ಈ ಥರ ನಿಮ್ಗೆ ಇನ್ಸ್ಪೈರ್ ಆಗಿ ಇನ್ನೂ ನೋಡಿದೆ, ಕೆಲವರೆಲ್ಲ ಒಂದು 3-4 ಜನ ಬರ್ತಾ ಇದ್ದಾರೆ ಮುಂದೆ ಲೇಡೀಸ್ ಕೂಡ.
thank you, thank you. ಹಾ
ಈ ನಮ್ಮ ತಂಗಿಯರು ಇವರೆಲ್ಲ ಕರ್ಸಿ Sumamanjunath ನ ಕರ್ಸಿ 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 ಅಂತ,
ಸೊ
ಅವ್ರಿಗೆ
ಹಾ
ನಮಗೆ ಸ್ವಲ್ಪ ಟೈಮ್ ಇಲ್ಲ
ಇಷ್ಟನೇ.
ಹಾ
ನೀವು ಬರೋದು ಗೊತ್ತಾಗಿದ್ರೆ ಬಂದ್ಬಿಡೋರು.
ಕರ್ಸು.
ಬಂದ್ಬಿಟ್ಟಿರೋರು.
ಈಗ ನಮಗೆ ಒಂದು ಹಾಫ್ ಆನ್ ಅವರ್ ಮುಂಚೆ ಗೊತ್ತಾಗಿದ್ದು, ಇಲ್ಲ ಅಟ್ಲೀಸ್ಟ್ ಒಂದು 2 ಅವರ್ಸ್ ಟೈಮ್ ಇದ್ದಿದ್ರೆ ಬಂದ್ಬಿಟ್ಟಿರೋರು ಇಷ್ಟೊತ್ತಿಗೆ.
ಹಾ ಓಕೆ. ಸೊ ತುಂಬಾ ಖುಷಿ ಆಯ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಕೇಳಿ. ಸೊ ಇದೇ ರೀತಿ ಇರ್ಲಿ ನಿಮ್ಮೆಲ್ಲರ ಪ್ರೋತ್ಸಾಹ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಒಬ್ಬ ಜೆಂಟ್ಸೇ ಮೇಡಮ್ ಸರ್ವೇ ಸಾಮಾನ್ಯ ಎಲ್ಲಾ ಜಾತ್ರೆನೂ ತಿರ್ಗೋದು ಅಂದ್ರೆ, ಏ ನನ್ಗೆ ಟಯರ್ಡ್ ಆಗಿದೆ ಅಪ್ಪ, ಸ್ಟ್ರೆಸ್ ಆಗ್ತಾ ಇದೆ, ನಾನು ಬರಲ್ಲ.
ಹ್ಮ್
ಬಟ್ ನೀವು ಎಲ್ಲ ಒಂದು ಜಾತ್ರೆ ಕೂಡ ಬಿಡಲ್ಲ, ಎಲ್ಲಾ ಜಾತ್ರೆನೂ. ರಿಯಲಿ ಅದು ಒಂಥರ ನಿಮ್ಗೆ ಅದ್ರ ಮೇಲೆ ಇರೋ ಮೋಟಿವೇಶನ್ ಜಾಸ್ತಿ ಇದೆ ಮೇಡಮ್.
ಹೌದೌದು. ಸೊ ನಮ್ಗೆ ಅದ್ರ ಮೇಲೆ ಪ್ರೀತಿ ಇದ್ರೇನೆ ನಾವು ಅದನ್ನ ಮಾಡೋದಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ.
ಹೌದೌದು ಹೌದು ಹೌದು.
ಸೊ
ನಾವು ಯಾವುದೇ ಥರ ವಿಡಿಯೋ ಕೂಡ ಸ್ಕಿಪ್ ಮಾಡಲ್ಲ, ಡೈಲಿ ಅಪ್ಡೇಟ್ಸ್ ನಿಮ್ದ್ರಲ್ಲಿ ನೋಡ್ತಾನೆ ಇರ್ತೀವಿ.
ಹಾ
ಈ ನಮ್ಮ ತಂದೆಯವರು
ಏನ್ ಹೇಳ್ತೀರಾ ಸರ್?
ಏನಂದ್ರೆ
ಏ Hallikar ಬಗ್ಗೆ
ಮೇಡಮ್ ಅವರೇ, ನಮ್ಮ ಜೀವನ ಫಸ್ಟ್ ನಮ್ಮ ತಂದೆ ಆದ್ರು, ನಮ್ಮ ತಂದೆಯಿಂದ ನಾವು ಆದ್ವಿ.
ಹಾ ಹಾ
ನಾವು ದಾವಣಗೆರೆ ವ್ಯಾಪಾರ ಮಾಡ್ತಾ ಇದ್ವಿ ಫಸ್ಟ್ಗೆ, ಹಾವೇರಿ, ದಾವಣಗೆರೆ, ಬಳ್ಳಾರಿ ಎಲ್ಲ ವ್ಯಾಪಾರ ಮಾಡ್ತಾ ಇದ್ವಿ.
ಹಾ ಹಾ
ನೆಕ್ಸ್ಟ್ ವೀಕ್ ಒಂದು 3 ವರ್ಷ ಬೇಡ ಅಂತ ಬಿಟ್ಟು ಸುಮ್ಮನೆ ಲಾಸ್ ಆಗಿಬಿಟ್ಟು ಬಿಟ್ಟುಬಿಟ್ಟಿದ್ದೆ ನಾನು, ಎತ್ತಕ್ಕೆ ಬೇಡ ಅಂತ.
ಹಾ ಹ್ಮ್
ರೀಚಲಾಗಿ ನಮ್ಮ ಹುಡುಗ ಇದ್ದ ಮೇಲೆ ಬೇಕಣ್ಣ ತರೇ ತರಬೇಕು, ಮಾಡೇ ಮಾಡಬೇಕು, ನಾವು ಯಾವತ್ತಿಂದ ಬಿಡಬಾರ್ದು ಈ ಕಸುಬು ನಾವು ಅಂತ ಅಂದ್ಬಿಟ್ಟು ನಮ್ಮ ಪವನ್ ಕುಮಾರ್ ಅನ್ನೋರು ಇವನ್ SLCಗೆ ದೇವ್ರ ಗುಡಿಗೆ ಬಂದಿದೆ ಸಮಯ ಯತ್ನಾಪರ್ಕ ಅಲ್ಲಿ ದೇವ್ರ ಗುಡ್ಡೆ ಆಗ್ತದೆ.
ಹಾ ಹ್ಮ್ ಹ್ಮ್ ಹಾ ಹಾ
ಹಾ, ದೇವ್ರ ಗುಡ್ಡೆ ಒಂದೊಂದು ಆಗ್ತದೆ ಜಾತ್ರೆ ದಸರಾಗೆ ಭಾರಿ ದನ ಸೇರ್ತವೆ ಅಲ್ಲಿ.
ಹಾ ಹ್ಮ್ ಹಾ ಹಾ ಹಾ
ಆ SLCನಲ್ಲೇ ಬಂದಿದ್ದಾನೆ ನಿಂದೆ ಲೋಡ್ ಎತ್ಕೊಂಡು.
ಹ್ಮ್
ನಮ್ಮ ಭಾರಿ ಬೇಡಿಕೆ ಅವನ ಸ್ವಾಮಿ ಇವರು ನಮ್ಮ ಪವನ್ ಕುಮಾರ್ ಅವರು.
ಹೌದಾ?
ನಮಗೆ ಇದು ಕುಲಕಸುಬು ಇದೆ.
ಹ್ಮ್.
ನಮ್ಮ ಬೆಳೆದಿರೋ ಮಕ್ಕಳು ಇವತ್ತು ಇದರಿಂದನೇ, ಈ ಜೀವನದಿಂದನೇ ನಾವು ಇಷ್ಟೊತ್ತು ಲ್ಯಾಂಡ್ ಮಾಡಬೇಕು ಅಷ್ಟೇ.
ಹಾ ಹಾ
ಇಷ್ಟು ಓದಿಸ್ಬೇಕಂದ್ರೆ, ಮನೆ ಕಟ್ಟಬೇಕಾದ್ರೆ, ಇವತ್ತು ಇವರೆಲ್ಲ ಓದಬೇಕು ಅಂದ್ರೆ ನಮ್ಗೆ ಇದೇ ದೇವರು, ಇವೇ ದೇವರು ನಮಗೆ.
ಹೌದು. ಅದನ್ನ ನಾವು ಕೈ ಹಿಡಿದ್ರೆ ಅದ್ ಯಾವತ್ತೂ ನಮ್ಮನ್ನ ಕೈ
ಯಾವತ್ತೂ
ಹೌದು ಮೇಡಮ್.
ಬಿಡೋದಿಲ್ಲ, ನಮ್ಮನ್ನ ಕೈ ಬಿಡೋದಿಲ್ಲ.
ಮರೆಯಲ್ಲ ಮೇಡಮ್ ಅವರೇ.
ಖಂಡಿತವಾಗ್ಲೂ ತಗೊಂಡೋಗ್ ಮೇಲೆ ಕೂರ್ಸುತ್ತೆ ಅನ್ನೋದಕ್ಕೆ ಸಾಕಷ್ಟು ಜನರು ಉದಾಹರಣೆ ಇದ್ದಾರೆ. ಸೊ ಇದನ್ನ ನಂಬಿರೋರು ಯಾರು ಕೂಡ ಕೆಟ್ಟಿಲ್ಲ.
ಕೆಲವರೆಲ್ಲ ಕ್ವಶನ್ ಮಾಡ್ತಾರೆ ಮೇಡಮ್ ನನ್ನ, ಇಂಜಿನಿಯರಿಂಗ್ ಓದ್ಕೊಂಡಿದೀಯ ನೀನು, ಏನೋ ಕೆಲ್ಸಕ್ಕೆ ಹೋಗಲ್ಲ ಅಂತ.
ಹಾ. ಹ್ಮ್.
ಬಟ್ ಗೊತ್ತಿಲ್ಲ ಅವ್ರಿಗೆ ನಾನು ಓರಿ ತಂದಾಗಿಂದ ನನಗೆ ಎಷ್ಟು ಅನುಕೂಲ ಆಗಿದೆ, ಬೇರೆ ಕಡೆಯಿಂದ ಸೋರ್ಸ್ ನನಗೆ ಏನು ಬರ್ತಾ ಇದೆ ಅವ್ರಿಗೆ ಗೊತ್ತಿಲ್ಲ.
ಹೌದೌದು ಹೌದೌದೌದು.
ನಾನು ಸೋರ್ಸ್ನೆಲ್ಲ ಓಪನ್ ಇದರಲ್ಲಿ ತೋರ್ಸೋಕ್ಕಾಗಲ್ಲ, ನನಗೆ ಗೊತ್ತು ನನಗೆ ಸೋರ್ಸ್ ಏನು ಬರ್ತಾ ಇದೆ, ಅದರಿಂದ ಬೇರೆ ಕಡೆಯಿಂದ ನಾನಾ ಸೋರ್ಸ್ ಬರ್ತಾ ಇದೆ ಅನ್ನೋದು.
ಹ್ಮ್. ಹಾ. ಹೌದೌದು. ಹಾ ಹಾ ಹಾ.
ಹಾಂ, ನಮ್ಮ ಬ್ರದರ್ಸು ಅಷ್ಟೇ, ನೀನು ಯಾವನೋ ಅನ್ನೋದಕ್ಕೆ ಏನಕ್ಕೆ ತಲೆ ಕೆಡ್ಸ್ಕೊಂತೀಯ.
ಓಕೆ. ಸೊ ಖಂಡಿತವಾಗ್ಲೂ ನಾವು ಏನೋ ಅನ್ಕೊಳ್ತೀವಿ, ಇದಕ್ಕೇನೋ ಖರ್ಚು ಮಾಡ್ತಿದೀವಿ, ಇದನ್ನ ಸಾಕ್ತಿದೀವಿ ಅಂತ, ಬಟ್ ಹಂಗಲ್ಲ.
ಹೌದೌದು
ಬಟ್ ಇದಕ್ ನಾವ್ ಏನ್ ಮಾಡ್ತಿದೀವಲ್ಲ, ಸೇವೆ ಏನ್ ಖರ್ಚು ಮಾಡ್ತಿದೀವಲ್ಲ, ಅದ್ ಹತ್ರಷ್ಟನ್ನ ನಾವು ಬೇರೆ ಒಂದು ರೂಪದಲ್ಲಿ ಆ ದೇವ್ರು ನಮ್ಗೆ ಕೊಟ್ಟೇ ಕೊಡ್ತಾರೆ. ಸೊ ಖಂಡಿತವಾಗ್ಲೂ ನಮ್ಮನ್ನ ಒಂದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗೇ ಹೋಗ್ತಾರೆ.
ಹೌದು, ನಿಜ ಮೇಡಮ್, ನಿಜ ನಿಜ.
ಸೊ ಅದಕ್ಕೆ ಸೇವೆ ಮನಸ್ಫೂರ್ತಿಯಾಗಿ ಸೇವೆ ಮಾಡಿದಾಗ. ಸೊ ತುಂಬಾ ಖುಷಿ ಆಯ್ತು ನಿಮ್ಮ ಫ್ಯಾಮಿಲಿ ಎಲ್ಲ ಮೀಟ್ ಆಗಿ. ಕೊನೆಯದಾಗಿ ಏನಾದ್ರೂ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಹೇಳಿ ಅಣ್ಣ, ಏನಾದರೂ Hallikar ಬಗ್ಗೆ ಏನಾದರೂ ಹೇಳಿ.
Hallikar ಅಂದರೆ ಮೇಡಮ್ ಅಂದರೆ ನಮಗೆ ಇದು ಒಂಥರ ದೇವ್ರಿದ್ದಂಗೆ, ಇದು ನಮ್ಮ ಮನೆತನ ಇದ್ದಂಗೆ.
ಹ್ಮ್ ಹ್ಮ್
ನಮ್ಗೆ ಭಾರಿ ಇಂಪ್ರೂವ್ ಮಾಡ್ತಾ ಇದ್ದೀವಿ ನಾವು ಚೆನ್ನಾಗಿ. ಇನ್ನೂ ಊರಿ ಇನ್ನೂ ಜಾಸ್ತಿ ಕಟ್ಟಬೇಕು ಅಂತ ಆಸಕ್ತಿ ಇದೆ.
ಹ್ಮ್.
ಇನ್ನು ನಾನು
ಹಾ, ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು.
ಈ
ನಿಮಗೆ ಈ ಥರ ಮಾಡೋದಕ್ಕೆ ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ, ಐಶ್ವರ್ಯ ಕೊಡಲಿ, ಭಗವಂತ ಇಡ್ಲಿ, ನೀವು ಚೆನ್ನಾಗಿರ್ಬೇಕು ಮೇಡಮ್ ಅವರೇ.
ಹಾಂ
ಯಾರು ಬರಲ್ಲ ಇಂಥವಕ್ಕ.
Thank you sir. ಹಾ ಹಾ ಹಾ.
ಇವಾಗ ನೋಡ್ತೀವ್ರಿ ಹೆಣ್ಮಕ್ಳು ಯಾರು ಹಿಂಗೆ ಬಂದು ಓರಿ ಹಿಡ್ಕೊಂಡು
ಹ್ಮ್
ಮೇಡಮ್,
ಮಾಡೋರು ಯಾರು ಇಲ್ಲ ಇವಾಗಿನ ಕಾಲದಾಗ. ಹಾಂ, ನಿಮ್ಗೆ
ಹ್ಮ್.
ಯಾರು ಹತ್ರ ಕೂಡ ಹಿಡಿಯಲ್ಲ ಮೇಡಮ್, ಹಗ್ಗ ಯಾರು ಹಿಡಿಯಲ್ಲ ಲೇಡೀಸು.
ಹಾಂ ಭಾರಿ ಆಸಕ್ತಿ ಐತೆ ನಿಮ್ಗೆ
ಓಕೆ.
ನಿಮ್ಮನ್ನ ಹೇಳ್ತಾ ಇದ್ದೀನಲ್ವಾ, ನಿಮ್ಮನ್ನ ಇನ್ಸ್ಪೈರ್ ತಗೊಂಡು ಈಗ 4-5 ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ ನೋಡ್ತಾ ಇದ್ದೀನಿ,
ಮೇಡಮ್ ಅವರೇ.
ಹಾ ಹಾ.
ಬಂದಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ ಮಾಡಲಿ, ಇದೇ ಥರ ಇನ್ನೂ ಬರಬೇಕು ಹೊರಗಡೆ ಅಂತ.
ಓಕೆ. Thank.
ನಮಗೆಲ್ಲ ಹೊಸಕೋಟೆ ಶಿವಣ್ಣ, ಅವರು ನಾವೆಲ್ಲೇ ಊರಿಗೆ ತಗೊಂಡೋಗಿ ಹೋದ್ರೂ ಶಿವಣ್ಣ ಜೊತೆಯಲ್ಲೇ ಹೋಗ್ತೀವಿ ನಾವೇ.
ಹಾ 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 ಹಾ
ಶಿವಣ್ಣ ನಾವು ನೋಡೆ, ಶಿವಣ್ಣ ಒಪ್ಪಿದ್ರೆ ನೆಕ್ಸ್ಟು ನಮ್ಮ ಚಿಗಾಪುರ್ ಇದ್ದಾರೆ ದೇವರಾಜ್ ಅಂತ, ನಮ್ಗೊಂಥರ ಜಾಕಿ ಇದ್ದಂಗೆ ನಮ್ಮ ಚಪ್ಪರ್ಕ ಅವರಿಬ್ರು.
ಹಾ. ಓಕೆ. ಹಾ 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 ಹಾ
ಅವರು ಸೆಲೆಕ್ಟ್ ಮಾಡಿದ್ವರೆಗ್ಲೇ ನಾವು ಹಗ್ಗ ಹಿಡಿಯೋದು.
ಹಾ. ತುಂಬಾ ಖುಷಿ ಆಯ್ತು ಸರ್. ಸೊ ನಿಮ್ಮ Hallikar ಪ್ರೀತಿ ಇದೇ ರೀತಿ ಮುಂದುವರಿಲಿ. ಸೊ ನಿಮ್ಮ ಫ್ಯಾಮಿಲಿಗೂ ಕೂಡ ಒಳ್ಳೇದಾಗ್ಲಿ. ಸೊ ಮುಂದೆ ಇನ್ನೂ ದೊಡ್ಡ ದೊಡ್ಡ ಓರಿಗಳನ್ನ ಕಟ್ಟಂಗಾಗ್ಲಿ, ಕಡೆ ಹಲ್ಲಿನ ಓರಿಗಳನ್ನು ಕೂಡ ಕಟ್ಟಂಗಾಗ್ಲಿ.
ಹಾಂ,
ಸೊ ಘಾಟಿ ಜಾತ್ರೆಯಲ್ಲಿ ನೋಡೋಣ, ನಿಮ್ಮ ಚಪ್ಪರದಲ್ಲಿ ಕಡೆ ಹಲ್ಲಿನ ಓರಿಗಳನ್ನ ನೋಡೋದಕ್ಕೆ ಇಷ್ಟಪಡ್ತೀವಿ. ಸೊ ಇದೇ ರೀತಿ ನಿಮ್ಮ Hallikar ಪ್ರೀತಿ ಮುಂದುವರ್ಸ್ಕೊಂಡು ಹೋಗಿ. Thank you so much ನಿಮ್ಮ ಒಂದು ಇಡೀ ಕುಟುಂಬಕ್ಕೆ. ಸೊ ನಮ್ಮ ಚಾನಲ್ ಒಟ್ಟಿಗೆ ನಿಮ್ಮ ಇಡೀ ಕುಟುಂಬ ಮಾತಾಡಿದ್ದೀರಾ ನಮ್ಮ ವೀಕ್ಷಕರೊಟ್ಟಿಗೆ. Thank you so much sir.
thank you so much.
Thank you madam ಅವರೇ.
ನಿಮಗೂ ಕೂಡ ಟೈಮ್ ಮಾಡ್ಕೊಂಡು ಇಲ್ಲಿಗೆ ಬಂದು ನಮ್ಮ ಓರಿಗಳು ವಿಡಿಯೋ ಮಾಡಿದ್ದಕ್ಕೆ ತುಂಬ thanks madam ನಿಮಗೂ ಕೂಡ.
Thank you.
Next time ಶಿವರಾತ್ರಿಗೆ, ಮಹಾಶಿವರಾತ್ರಿಗೆ ಅಂಬರೀಷ್ ಅವರ ಅಧ್ಯಕ್ಷತೆಯಲ್ಲಿ ಫ್ಯಾಷನ್ ಶೋ ನಡ್ಸ್ಕೊಟ್ರು ಇಲ್ಲಿ ಅಡನಹಳ್ಳಿ ಗ್ರಾಮದಲ್ಲಿ, ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ.
Hmm hmm hmm
ಅದೇ ಥರ ಈ ವರ್ಷ ಕೂಡ ನೆಕ್ಸ್ಟ್ ಮಂತ್ 2ಗೆ
hmm hmm
ಸಪ್ಲಮ್ಮ ದೇವ ಟೆಂಪಲ್ ಅಂತ ದೊಡ್ಡತಿಮ್ನಹಳ್ಳಿ ಹತ್ರ ಅದೇ ಥರ ಇನ್ನೊಂದು ಇದಿದೆ, ಫ್ಯಾಷನ್ ಶೋ ಇದೆ. ಸೊ ಎಲ್ಲ ರೈತರು ಯಾವ ಯಾವ ಭಾಗದಲ್ಲಿ ಇದ್ದೀರೋ ಎಲ್ಲ ರೈತರು ಬಂದು ಭಾಗವಹಿಸಿ ನಮ್ಮ Hallikarಗೆ ಪ್ರೋತ್ಸಾಹ ಮಾಡಬೇಕು ಅಂತ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಿಗಳು ಭಾಗವಹಿಸಬೇಕು.
ಸೊ ಅಂಬರೀಶ್ ಸರ್ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಾರೆ.
ಅವ್ರ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಸೊ ಈ ಬಾರಿ ಕೂಡ ವಿಜಯದಶಮಿ ದಿನ ಫ್ಯಾಷನ್ ಶೋನ ಮಾಡ್ತಾ ಇದ್ದಾರೆ, Hallikar ಫ್ಯಾಷನ್ ಶೋನ. ಸಾಕಷ್ಟು ರೈತರು ಈ ಒಂದು ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟು ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಅಂತ ಕೇಳ್ಕೊಳ್ತಾ ಇದೀವಿ.
ನಮ್ಮೋರಿಗಳು ಬರುತ್ತೆ, ನಿಮ್ಮೋರಿಗಳನ್ನ ಕರ್ತನ್ನಿ ಅಲ್ಲಿಗೆ ಫ್ಯಾಷನ್ ಶೋಗೆ, ಎಲ್ಲರೂ ಮೀಟ್ ಆಗೋಣ ಅಲ್ಲಿ.
ಸೊ ಖಂಡಿತ ಖಂಡಿತ ಎಲ್ಲ ರೈತರು ಕೂಡ ಬರ್ತಾರೆ.